Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ಆ ವ್ಯಕ್ತಿಗೆ ನಿಮ್ಮ ಬಗ್ಗೆ ನಿಜವಾಗ್ಲೂ ರೆಸ್ಪೆಕ್ಟ್ ಇದೆಯಾ? ಆ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾರಾ, ಮಾಡ್ತಾ ಇದ್ದಾರಾ? ಆ ವ್ಯಕ್ತಿ ಮರಳಿ ನಿಮ್ಮ ಜೀವನಕ್ಕೆ ಬರ್ತಾರಾ? ಈ ಥರದ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ಈ ಒಂದು ರೀಡಿಂಗ್ನ ವಾಚ್ ಮಾಡಬಹುದು. ಈ ಸಮಯದಲ್ಲಿ ನೀವು ಆ ವ್ಯಕ್ತಿ ಬಗ್ಗೆ ನೆನಪಿಸ್ಕೋಬಹುದು, ಅವ್ರ ಹೆಸರನ್ನು ನಿಮ್ಮ ಮನಸ್ಸಲ್ಲಿ 3 ಟೈಮ್ಸ್ ಹೇಳ್ಕೋಬಹುದು, ಅವ್ರ ಫೋಟೋನಾದರೂ ನೋಡಬಹುದು, ಅಥವಾ ಫ್ರೀ ವಿಲ್ಲಾಗಿ ನೋಡ್ತೀನಿ ಅಂದ್ರೂ ಫೈನ್, ನೋ ಪ್ರಾಬ್ಲಮ್. ಆದರೆ ನೀವಾಗ ನೀವೇ ಏನೇನೋ ಅಸಂಪ್ಷನ್ ಮಾಡ್ಕೋಬೇಡಿ, ಇದೆಲ್ಲ ಹಾಗೆ, ಇದು ಹೀಗೆ, ಇದು ಹೀಗೆ, ಹಾಗೆ. ಜಸ್ಟ್ ಈ ಒಂದು ರೀಡಿಂಗ್ ನೋಡುವಾಗ ನೀವು ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿ ಅಷ್ಟೇ, ಆ ವ್ಯಕ್ತಿನ ಜಡ್ಜ್ ಮಾಡಬೇಡಿ. Okay, let us start. Mind, transformation, past life, moment to moment, guidance. Yes, ಈಗೊಂದು ಗೈಡೆನ್ಸೇ ನಿಮಗೆ ಸಿಗ್ತಾ ಇರುವಂಥದ್ದು ನೋಡಬಹುದು. ಈ ವ್ಯಕ್ತಿ ಮೈಂಡಲ್ಲಿ ನೀವು ಇದ್ದೀರಾ? ಹಾಂ, ಹೌದು, yes, 100%. Bottom of the deck, the Lovers. See, so ಈ ಒಂದು ವ್ಯಕ್ತಿಯ ಮನಸ್ಸು, ಮೈಂಡಲ್ಲಿ ನೀವಿದ್ದೀರಾ, ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. But clutter, throat chakra block ಇದೆ. ನಿಮ್ಮಿಬ್ಬರ ಮಧ್ಯೆ ಕಮ್ಯುನಿಕೇಷನ್ ಸರಿಯಾಗಿಲ್ಲ. ನೋಡ್ಬೋದು, ಇಲ್ಲೊಂದು ಫೇಸ್ ಇದೆ, ಅದರ ಮೇಲ್ಗಡೆ ಒಬ್ಬರು ಮನುಷ್ಯರಿದ್ದಾರೆ ಅಥವಾ ದೇವ್ರು ಅನ್ಬಹುದು. ಸೊ ಇದೇನು ಹೇಳುತ್ತೆ ಅಂದರೆ, ಎಷ್ಟೋ ಮಾತುಗಳನ್ನು ಅವರು ಅವ್ರ ಮನಸ್ಸೊಳಗೆ ಇಟ್ಕೊಂಡಿರುವಂಥದ್ದು, ಅಥವಾ ನೀವು ಅವರಿಗೆ ಹೇಳ್ಕೊಳಕ್ಕಾಗದೆ ನೀವು ಇರುವಂಥದ್ದು. ಮುಂಚೆ ಎಲ್ಲ ನಿಮ್ಮ ಮಾತು ಅಂದರೆ ಅವ್ರಿಗೆ ತುಂಬ ಇಷ್ಟ ಆಗ್ತಿತ್ತು. ನೀವು ಮಾತಾಡಬೇಕು, ನೀವೇನಾದರೂ ಸಜೆಸ್ಟ್ ಮಾಡಬೇಕು, ನೀವು ಅವ್ರಿಗೇನಾದರೂ ಗೈಡ್ ಮಾಡಬೇಕು, ನೀವೇನಾದರೂ ಹೇಳಬೇಕು ಅಂತ ವೆಯ್ಟ್ ಮಾಡ್ತಿದ್ದಂಥ ವ್ಯಕ್ತಿ ಈಗ ಒಂದು ರೀತಿ ಅವ್ರದ್ದೇ ಒಂದು ಯೋಚನೆ, ಅವ್ರದ್ದೇ ಲೋಕ, ಅವ್ರದ್ದೇ ಒಂದು ಟೆನ್ಷನ್. ಅವ್ರು ಹೇಳೋದು ಹಾಗೆ, ನಾನು ಎಷ್ಟು ಕಷ್ಟಪಡ್ತಿದ್ದೀನಿ ಲೈಫಲ್ಲಿ ಗೊತ್ತಾ, ನಾನು ಎಷ್ಟು ದಿನ ಹಣಕಾಸಿಗಾಗಿ, ಕೆಲಸಕ್ಕಾಗಿ, So many problems. ನನಗೆ ಯಾರು ಹೆಲ್ಪ್ ಮಾಡೋರಿಲ್ಲ, ನನ್ನ ಬಗ್ಗೆ ಯಾರು ಯೋಚನೆ ಮಾಡೋರಿಲ್ಲ, ಮುಂಚೆ ಎಲ್ಲ ಚೆನ್ನಾಗಿತ್ತು, ಹೌದು, ಈಗ ನನ್ನ ಕೈಲಿ ಈ ಪ್ರೀತಿನ ನಿಭಾಯಿಸೋಕ್ಕಾಗಲ್ಲ. ಮೇ ಬಿ ಅವರೇ ನಿಮ್ಮ ಕಾಲೇಜಿಗೆ ಸೇರಿಸಿರಬಹುದು, ಅಥವಾ ನಿಮಗೆ ಎಜುಕೇಷನ್ ಮಾಡು ಅಂತ ಹೇಳಿರಬಹುದು, ಅಥವಾ ನೀನು ಬಿಸ್ನೆಸ್ ಸ್ಟಾರ್ಟ್ ಮಾಡು, I will help ಅಂತ ಅಂದಿರಬಹುದು, ಅಥವಾ ನಿಮ್ಮ ಗ್ರೋತ್ ಬಗ್ಗೆ ಅವರು ನಿಮಗೆ ಫೀಡ್ಬ್ಯಾಕ್ ಕೊಟ್ಟಿರಬಹುದು. ಆದರೆ ಈಗ ನೀವಾಗ ನೀವು ಅದ್ರ ಬಗ್ಗೆ ಏನಾದರೂ ಟಾಪಿಕ್ ತೆಗೆದಾಗ, ನೀವಾಗ ನೀವು ಅವ್ರಿಗೆ ಇದ್ರ ಬಗ್ಗೆ ಏನಾದರೂ ಹೇಳುವಾಗ ಈ ವ್ಯಕ್ತಿ ನಿರಾಸಕ್ತಿ ತೋರಿಸ್ತಾ ಇರುವಂಥದ್ದು. ಆಮೇಲೆ ಪಾಸ್ಟ್ ಲೈಫ್ ಕನೆಕ್ಷನ್ ಸಹ ಇದೆ ಇಲ್ಲಿ. ಆಮೇಲೆ ಇದೊಂದು ಪ್ಯಾಟ್ರನ್ ಹೆಂಗಿದೆ ಅಂದರೆ, ಬಿಟ್ಟು ಹೋಗ್ತಾರೆ, ಮಾತು ಬಿಡ್ತಾರೆ, ಸ್ವಲ್ಪ ದಿನ ಸೈಲೆಂಟ್ ಆಗ್ತಾರೆ, ಮತ್ತೆ ವಾಪಸ್ ಬರ್ತಾರೆ. ಇನ್ನೇನು ನೀವು ಇದನ್ನೆಲ್ಲ ಮರ್ತಿದ್ದೀರಾ, ಮರೆತು ಮೂವ್ ಆಗ್ತಾ ಇದ್ದೀರಾ, ಸ್ವಲ್ಪ ಸೈಲೆಂಟ್ ಆಗಿಬಿಡೋದು, ಮತ್ತೆ ನಿಮ್ಮ ಹತ್ರ ಮಾತಾಡುವಂಥದ್ದು, ಮತ್ತೆ ವಾಪಸ್ ಬರುವಂಥದ್ದು. ಸೊ ನೀವು ಇನ್ನೇನು ಇದನ್ನೆಲ್ಲ ಮರೆತು ನಾನು ದೂರ ಆಗಿದ್ದೀನಿ, ಇನ್ನೇನು ಮರೀತಾ ಇದ್ದೀನಿ, ಒಂದು ಹೊಸ ಚಾಪ್ಟರ್ ಶುರು ಮಾಡ್ತಿದ್ದೀನಿ, ಎಗೇನ್ ಈ ಒಂದು ವ್ಯಕ್ತಿ ಧುಮುಕ್ಬಿಡ್ತಾರೆ ನಿಮ್ಮ ಜೀವನದಲ್ಲಿ. ಮತ್ತೆ ಹೇಳುವಂಥದ್ದು, ನನಗೆ ನಿನ್ನ ಮಿಸ್ ಮಾಡೋದಕ್ಕೆ ಇಷ್ಟ ಇಲ್ಲ, ನಿನ್ನ ಲೈಫಲ್ಲಿ ಏನೇ ಇರಬಹುದು, ನನ್ನ ಲೈಫಲ್ಲಿ ಏನೇ ಪ್ರಾಬ್ಲಮ್ ಇರಬಹುದು, ಬಟ್ ನಾನು ನಿನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಹೌದು, ನನ್ನ ಹತ್ರ ತಪ್ಪಾಗಿದೆ, ತೊಂದರೆ ಆಗಿದೆ, ನಾನು ಅದನ್ನೆಲ್ಲ ಸರಿ ಮಾಡ್ಕೋತೀನಿ. ಈಗ ಒಂದು ಸತಿ, ಇದೊಂದು ಸತಿ ಲಾಸ್ಟ್ ಚಾನ್ಸ್ ಕೊಡು. ಈ ಥರ ಪ್ಯಾಟ್ರನ್ ರಿಪೀಟ್ ಆಗಿದೆ ನಿಮ್ಮ ಪ್ರೀತಿಯಲ್ಲಿ ಅಥವಾ what ever ನಿಮ್ಮ ಕನೆಕ್ಷನಲ್ಲಿ. ಆ ಥರ ಇದ್ದರೆ ದಯವಿಟ್ಟು ಗೈಡೆನ್ಸ್ ತಗೊಳ್ಳಿ. ನೀವು ಪದೇ ಪದೇ ಅವರನ್ನು ಕ್ಷಮಿಸೋದು, ಮತ್ತು ಅವ್ರು ನಿಮ್ಮ ಲೈಫಲ್ಲಿ ಬರೋದು, ಮತ್ತು ಅವರು ಒಂದು ರೀತಿ ಕ್ಲಟರ್ ನಿಮ್ಮಲ್ಲಿ ಒಂದು ಆಸೆ ಅಥವಾ ಧೈರ್ಯ ಅಥವಾ ಕಾನ್ಫಿಡೆನ್ಸ್ನೆಲ್ಲ ತುಂಬಿರ್ತಾರೆ. ಇನ್ನೇನು ಈ ಪ್ರೀತಿ ತುಂಬ ಚೆನ್ನಾಗಿದೆ, ನನಗೂ ಕೇರ್ ಮಾಡೋರೊಬ್ಬರು ಸಿಕ್ಕಿದ್ದಾರೆ, ನನ್ನ ಜೀವನದಲ್ಲೂ ಪ್ರೀತಿ ಕೇರಿಂಗ್ ಎಲ್ಲ ಇದೆ, ಈ ವ್ಯಕ್ತಿ ನಾನು ಸಂಪೂರ್ಣ ನಂಬಬಹುದು, ಈ ವ್ಯಕ್ತಿಗಾಗಿ ನಾನು ಜೀವನದಲ್ಲಿ ಈ ಥರ ರಿಸ್ಕ್ ತಗೋಬಹುದು ಅಂತ ನೀವು ಯಾವಾಗ ಪ್ರಿಪೇರ್ ಆಗ್ತಿರೋ, ನಿಮ್ಮ ಮೈಂಡ್ ಯಾವಾಗ ಪ್ರಿಪೇರ್ ಆಗುತ್ತೋ ಆಗನೇ ಈ ವ್ಯಕ್ತಿ ಸ್ವಲ್ಪ ಡಿಸ್ಟ್ರಾಕ್ಟ್ ಆಗ್ತಾರೆ, ಮತ್ತೆ ಬಿಟ್ಟು ಹೋಗ್ತಾರೆ, ಮತ್ತು ತುಂಬ ಇನ್ನೋಸೆಂಟ್ ಥರ ಆ್ಯಕ್ಟ್ ಮಾಡ್ತಾರೆ. ಇದ್ರ ಬಗ್ಗೆ ಏಂಜಲಿಕ್ ಗೈಡೆನ್ಸ್ ತಗೋತೀನಿ. Romance angel, romantic angels. Getting to know each other. As you reveal your innermost selves to each other, you bond deeper. So ನೀವಿಲ್ಲಿ ನೋಡಬಹುದು, ನಾನು ನಿಮ್ಗೆ ಹೇಳಿದೆ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದು, ಅಥವಾ ಮೇ ಬಿ ನೀವು ಜಾಸ್ತಿ ಅರ್ಥ ಮಾಡ್ಕೊಂಡಿದ್ದೀರಾ, ಅಥವಾ ಅವರು ನಿಮ್ಮನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ, ಅಥವಾ ಆ ವ್ಯಕ್ತಿ ತುಂಬ ನಿಮ್ಮನ್ನ ಅರ್ಥ ಮಾಡ್ಕೋಬೇಕು ಅಂದಾಗ ನೀವು ಅವರನ್ನು ಅವಾಯ್ಡ್ ಮಾಡ್ತಿದ್ರೆ, there is something holding.
ಮೇ ಬಿ ನೀವಿಬ್ಬರು ಈ ವಿಷಯವಾಗಿ ಸ್ವಲ್ಪ ಡಿಸ್ಕಸ್ ಮಾಡೋದು, ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದು, ಅಥವಾ ಆ್ಯಕ್ಚುಯಲ್ ಸಿಚುವೇಶನ್ ಏನಿದೆ, ಸುಮ್ಮನೆ ಆ್ಯಕ್ಟಿಂಗ್ ಮಾಡೋದಲ್ಲ, ಇರ್ತೀನಿ ನಾನು ಏನೇ ಆದರೂ ಬರ್ತೀನಿ ಈ ಥರ ಹೇಳೋದಕ್ಕಿಂತ ಆ್ಯಕ್ಚುಲಾಗಿ ಅವರು ಪ್ರೆಸೆನ್ಸ್ ಇದೆಯಾ ಆ ಸಂದರ್ಭದಲ್ಲಿ, ಅದರ ಬಗ್ಗೆ ನೀವು ಸ್ವಲ್ಪ ಗಮನ ಹರಿಸೋದು ಉತ್ತಮ. ಪಾಸ್ಟ್ ಲೈಫ್ ಅಗೇನ್ ನೋಡಿ, ಇಲ್ಲೂ ಪಾಸ್ಟ್ ಲೈಫ್ ಬಂದಿದೆ, ಇಲ್ಲೂ ಪಾಸ್ಟ್ ಲೈಫ್ ರಿಲೇಷನ್ ಅಂತ ಬಂದಿದೆ. You have known each other before. Maybe ಇದು ಪಾಸ್ಟ್ ಲೈಫ್ ಕನೆಕ್ಷನ್ ತುಂಬ ಸ್ಟ್ರಾಂಗ್ ಆಗಿದೆ, ಹಾಗಾಗಿನೇ ಈ ಲೈಫಲ್ಲೂ ನಿಮ್ಮನ್ನು ಬಿಟ್ಟು ಆ ವ್ಯಕ್ತಿ ಹೋಗೋಕ್ಕಾಗ್ತಾ ಇಲ್ಲ. ನಾ ಹೇಳ್ದಂಗೆ ಪ್ಯಾಟ್ರನ್ ಬ್ರೇಕ್ ಆಗುತ್ತೆ, ಮತ್ತೆ ಬರ್ತಾರೆ, ಮತ್ತೆ ಸಾರಿ ಕೇಳ್ತಾರೆ, ಮತ್ತೆ ಮನ್ಸಿಗೆ ಬೇಜಾರು ಮಾಡಿರ್ತಾರೆ, ಮತ್ತೆ ಹೋಗಿರ್ತಾರೆ, ಮತ್ತೆ ಬರ್ತಾರೆ. This is past life connection. Maybe past life traumas ಇದೆ. ಮೇ ಬಿ ನೋಡಿ, ಇಲ್ಲೂ ಬ್ಲ್ಯಾಕ್ ಕಲರ್ ಬ್ಯಾಕ್ಗ್ರೌಂಡು, ಇಲ್ಲೂ ಬ್ಲ್ಯಾಕ್ ಕಲರ್ ಇದೆ. So there is traumas. Maybe ನಿಮ್ಮದು ಪಾಸ್ಟ್ ಲೈಫ್ ಕನೆಕ್ಷನ್ ಆಗಿದ್ರೆ please heal past life traumas. ಏನಕ್ಕೆ ಈ ಬ್ಲಾಕೇಜಸ್ ಇದೆ ಅದನ್ನು ಹೀಲ್ ಮಾಡ್ಕೊಳ್ಳಿ ನಿಮ್ಮ ಲವ್ ಲೈಫಲ್ಲಿ. ಮೇ ಬಿ ನೀವೇನಾದರೂ ಪರ್ಸ್ನಲ್ ರೀಡಿಂಗ್ ತೊಗೊಂಡ್ರೆ ಪಾಸ್ಟ್ ಲೈಫ್ ಹೀಲಿಂಗ್ ಬಗ್ಗೆ ನಾನು ಹೇಳ್ತೀನಿ, how to heal past life for love. ಅದ್ರ ಬಗ್ಗೆ ನೀವು ಹೀಲ್ ಮಾಡಿಕೊಂಡು ಈ ಒಂದು ಪ್ರೀತಿಯಲ್ಲಿ ಒಳ್ಳೆಯ ರಿಸಲ್ಟ್ನ ತೊಗೋಬೋದು. ಫರ್ಗಿವ್ ಆ್ಯಂಡ್ ಲರ್ನಿಂಗ್, ಎಸ್, ನೀವು ಅದೇ ಮಾಡ್ತಾ ಇರೋದು. ನೀವು ನೋಡಿ, ಅವರು ಕ್ಷಮೆ ಕೇಳ್ತಾರೆ, ನೀವು ಕ್ಷಮಿಸ್ತೀರಾ, ಮತ್ತೆ ನೀವು ಮುಂಚೆ ಥರನೇ ಅವರನ್ನು ಇಲ್ಲಿ ನೋಡ್ಬೋದು, ಒಬ್ಬರು ಹೋಗ್ತಾ ಇದ್ದಾರೆ, ಅವರು ಹಿಂದೆ ಒಬ್ಬರು ಬರ್ತಿದ್ದಾರೆ, ಇಲ್ಲ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತಿದ್ದಾರೆ. ಪದೇ ಪದೇ ಅವ್ರು ಸಾರಿ ಕೇಳೋವಂಥದ್ದು. As you release and heal the past, ಮತ್ತೆ ಇದೆ ಪಾಸ್ಟ್, ನಿಮ್ಮ ಹೀಲಿಂಗ್ ಇಂಪಾರ್ಟೆಂಟ್ ಇದೆ. ಮೇ ಬಿ ನೀವು ಈ ಥರ ಟ್ಯಾರೋ ರೀಡಿಂಗ್ ನೋಡಬಹುದು, ಅಥವಾ ಯಾವ್ದಾದ್ರು ಸ್ಪಿರಿಚುವಲ್ ಆ್ಯಕ್ಟಿವಿಟೀಸಲ್ಲಿ ಇರಬಹುದು, ಅಥವಾ ಯಾವ್ದಾದ್ರು ಕ್ರಿಸ್ಟಲ್ ಯೂಸ್ ಮಾಡಬಹುದು. ನೀವೇನೋ ಹೀಲ್ ಆಗ್ತೀರಾ, ನಿಮ್ಮ ಲೈಫ್ನ ಹೀಲ್ ಮಾಡ್ಕೋತಾ ಇದ್ದೀರಾ. ಈ ವ್ಯಕ್ತಿ ಏನು ಕಾರ್ಮಿಕ್ ಇರಬಹುದು, ಅಥವಾ ಪಾಸ್ಟ್ ಲೈಫ್ ಕನೆಕ್ಷನ್ ಇರಬಹುದು, ಅಥವಾ ಈ ವ್ಯಕ್ತಿ ಏನಂತಾರೆ ಪದೇ ಪದೇ ಬಿಟ್ಟು ಹೋಗೋಕ್ಕಾದರೂ ಬಿಟ್ಟು ಹೋಗೋಕ್ಕಾಗ್ತಾ ಇಲ್ಲ. ಈ ಲೈಫಲ್ಲಿ ಅವ್ರಿಗೆ ಒಳ್ಳೆ ಕರ್ಮಾಸ್, ಬ್ಯಾಡ್ ಕರ್ಮಾಸ್ ಏನೇ ಇರಬಹುದು, ಬಟ್ ನಿಮ್ಮಿಂದ ಮೂವ್ ಆಗೋಕ್ಕಾಗ್ತಿಲ್ಲ, ಫೋಕಸ್ ಬೇರೆ ಕಡೆ ಹೋಗ್ತಾ ಇಲ್ಲ. ಸೊ ಅವರನ್ನು ನೀವು ಫರ್ಗ್ಯೂ ಮಾಡೋದು ಇಂಪಾರ್ಟೆಂಟ್ ಇದೆ. ಅವರಿಂದ ನೀವು ಪಾಠ ಕಲ್ತಿರಬಹುದು, ಅಥವಾ ನಿಮ್ಮಿಂದ ಅವ್ರು ಪಾಠ ಕಲ್ತಿರಬಹುದು. ಲರ್ನಿಂಗ್ಸ್ ಇದೆ ಇಬ್ಬರ ಮಧ್ಯನೂ. ಫರ್ಗ್ಯೂಯಿಂಗ್ ಮಾಡಿದ್ದೇ ಆದರೆ ಇನ್ನೂ ಚೆನ್ನಾಗಿ ನಿಮ್ಮ ಬಾಂಡಿಂಗ್ ಬೆಳೆಯುತ್ತೆ. Chemistry, there is a strong magnetic attraction here. ಅವ್ರು ಎಷ್ಟೇ ಸತಿ ಬಂದರೂ ನೀವಿಬ್ಬರ ಮಧ್ಯೆ ಫಿಸಿಕಲ್ ಆಗುವಂಥದ್ದು, ರೊಮ್ಯಾನ್ಸು, ಲವ್ ಇರುತ್ತೆ. Because you believe lot, ಅವರನ್ನು ನೀವು ತುಂಬ ನಂಬ್ತೀರಾ, ಅವ್ರ ಬಗ್ಗೆ ನಿಮಗೆ ತುಂಬ ಪ್ರೀತಿ, ವಿಶ್ವಾಸ, ನಂಬಿಕೆ. ಇವರು ನನಗೋಸ್ಕರನೇ ಇರುವಂಥದ್ದು, ಇವರು ನನಗೋಸ್ಕರ ಏನಾದರೂ ಮಾಡ್ತಾರೆ, ಸೊ ಅಟ್ಲೀಸ್ಟ್ ಈಗಾದರೂ ಬಂದಿದ್ದಾರೆ, ಸೊ ಈಗಾದರೂ ಅವ್ರು ನನ್ನ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಸೊ ಈ ಒಂದು ಸಮಯನ ನಾನು ಅವ್ರಿಗೆ ಬಿಡಬೇಕು, I mean ಅವರಿಗೆ ಕೊಡಬೇಕು, ಅವ್ರ ಜೊತೆಗೆ ನಾನು ಸಮಯ ಕಳಿಬೇಕು, ಈ ಥರನೇ ನೀವು ಯೋಚನೆ ಮಾಡ್ತಾ ಇರ್ತೀರ. ನಿಮ್ಮ ಕೆಮಿಸ್ಟ್ರಿ ತುಂಬ ಚೆನ್ನಾಗಿದೆ, ನಿಮ್ಮಿಬ್ಬರ ಒಂದು understanding, chemistry. Let go of control issue.
Allow this situation to unfold naturally. ಇಲ್ಲಿ ಹೇಳಿದೆ, ತುಂಬ ಸತಿ let go ಮಾಡೋದು ಬರ್ತಾ ಇದೆ, ಪಾಸ್ಟ್ ಲೈಫು ಬರ್ತಾ ಇದೆ. ಅವರನ್ನು ಕ್ಷಮಿಸಿ let go ಮಾಡಿ, ಆ್ಯಕ್ಚುಲಿ ಅವ್ರ ಪಾಸ್ಟ್ ಕರ್ಮನ ಹೀಲ್ ಮಾಡಿ. ಅಗೇನ್ ಇಲ್ಲಿ ಪಾಸ್ಟ್ ಲೈಫ್ ಕರ್ಮಾಸ್ ತೋರಿಸ್ತಾ ಇದೆ. ನೀವು ಏಂಜಲ್ ಪ್ರೇಯರ್ಸ್ ಬೇರೆ ಇನ್ನೊಂದು, ಅಥವಾ ಮ್ಯಾಜಿಕ್ ಜಾರ್ ಯೂಸ್ ಮಾಡಿ, ಅಥವಾ ಪೆಂಡೆಂಟ್ನ ಯೂಸ್ ಮಾಡಿ, ಲವ್ ಬ್ರಾಸ್ಲೆಟ್ ಯೂಸ್ ಮಾಡಿ ಅವರನ್ನು ಹೀಲ್ ಮಾಡಬಹುದು. Use love bracelet, heal them, and ಅವರನ್ನು ನಿಮ್ಮ ಲೈಫಲ್ಲಿ ಆರಾಮಾಗಿ ನೀವು ನಿಮ್ಮ ಪ್ರೀತಿನ ಮುಂಚೆ ಥರನೇ ಕಂಟಿನ್ಯೂ ಮಾಡ್ಬೋದು. ಈ ಒಂದು ರೀಡಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯ್ನ್ ಆಗ್ತೀನಿ. Till then, take care, bye.